ಹೆಲೋ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಇವತ್ತು ಮುಂದಿನ ಬರುವ 8th anniversary ಅಪ್ಡೇಟ್ನ ಎಲ್ಲ ಅಪ್ಡೇಟ್ಗಳ ಬಗ್ಗೆ ಮಾತಾಡೋಣ. ಯಾವ ವಸ್ತು ಬರುತ್ತೆ, ಯಾವ ವಸ್ತು ಬರಲ್ಲ, ಯಾವ ವಸ್ತು ಫ್ರೀ ಸಿಗುತ್ತೆ ಅನ್ನೋದು ಎಲ್ಲ ಅಪ್ಡೇಟ್ಗಳ ಬಗ್ಗೆ ಮಾತಾಡೋಣ. ಯಾವುದೇ ಟೈಮ್ ವೇಸ್ಟ್ ಮಾಡ್ದೇನೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ಬಂದುಬಿಟ್ಟು ಅಚಾನಕ್ ಹಮ್ಲ. ಯಾಕಂದರೆ ಫ್ರೀ ಫೈರ್ನವರು ನೀವೇನೀಗ ಬೈಕ್ ಮತ್ತು ತಲ್ವಾರ್ನ ಸ್ಕಿನ್ ನೋಡ್ತಿದ್ದೀರಾ, ಇದನ್ನು ಆ್ಯಕ್ಚುಲಿ 8th ಆ್ಯನಿವರ್ಸರಿಯಲ್ಲಿ ಕೊಡೋರಿದ್ರು. ಇದನ್ನು ಕದ್ದು ಮುಚ್ಚಿ ಜಲ್ದಿನೇ ಬಿಟ್ಬಿಟ್ಟಾರೆ. ಸೊ ಎರಡನೇದಾಗಿ ಬಂದುಬಿಟ್ಟು ನಿಲಿಗಾನ್ ರಿಂಗ್ ಅಂತ ಬರುತ್ತೆ. ಆ ನಿಲಿಗಾನ್ನ ಎಲ್ಲ ಬಂಡಲ್ಸ್, ಕಟಾನ ಸ್ಕಿನ್ಸ್, ಯಾವುದೇ ಸ್ಕಿನ್ ಆಗಲಿ ಈ ರಿಂಗ್ನಲ್ಲಿ ಕಾಣಸಿಗ್ಬೋದು. ಅದರಲ್ಲಿ ನಮಗೆ ಕಟಾಣನ ಫ್ರೀಯಾಗಿ ಕೊಡ್ಬೋದು. ಸೊ ಈ ನಿಲಿಗಾನ್ ಬಂಡಲ್ 16 ಜೂನ್ಗೆ ರಿಲೀಸ್ ಮಾಡ್ತಾರೆ ಗರೀನಾದವರು. ಸೊ ಥರ್ಡ್ ಅಪ್ಡೇಟ್ ಏನಪ್ಪ ಅಂತಂದರೆ, ವೆಪನ್ ರಾಯಲ್ನಲ್ಲಿ ನಿಮಗೆ M249ನ ಒಂದು ಸ್ಕಿನ್ನ ನೋಡೋಕ್ಕೆ ಸಿಗುತ್ತೆ. ಹಾಗೂ ಕಾರ VSSದು ಸ್ಕಿನ್ ಸಿಗುತ್ತೆ. VSSದು ಈಗ ಗೇಮ್ನಲ್ಲಿ ಹೆಚ್ಚಿಗೆ ನಡೀತಿದ್ದಂಥ VSS ಸ್ಕಿನ್ನ ಹಾಕ್ತಾರೆ. ಸೊ ಫೋರ್ತ್ ಅಪ್ಡೇಟ್ ಏನಪ್ಪ ಅಂತಂದರೆ ಈಬೋ ಬನಂಜಾ. ಈ ಅಪ್ಡೇಟ್ ಏನಪ್ಪ ಅಂತಂದರೆ, ಮೊದಲು ನಿಮಗೆ ಯಾವುದೇ ಈಬೋ ಗನ್ನ ನೀವು ಮ್ಯಾಕ್ಸ್ ಮಾಡ್ಬೇಕಂತ ಅಂದರೆ ಅದಕ್ಕೆ ಆದ ಬೇರೆ ಬೇರೆ ಟೋಕನ್ಸ್ಗಳು ಇರ್ತಿದ್ವು. ಆದರೆ ಈಗ ಈ ಬರೋ ಈಬೋ ಬನಂಜಾದಲ್ಲಿ ನೀವು ಯಾವುದೇ ಗನ್ನಾದರೂ ಮ್ಯಾಕ್ಸ್ ಮಾಡ್ಬೇಕಂತಪ್ಪ ಅಂತಂದರೆ ಒಂದೇ ಟೋಕನ್ ಸಿಗುತ್ತೆ. ಮೊದಲಿನಕ್ಕಿಂತ ಈಗಿನ ಚೇಂಜ್ ಮಾಡಿದ್ದಾರೆ. ಹಾಗಂದರೆ ಮೊದಲು ಬರೋ ಈಬೋ ಬನಂಜಾನೇ ಬೇರೆ, ಈಗ ಬರೋ ಈಬೋ ಬನಂಜಾನೇ ಬೇರೆ. ಸೊ ಈಗ ಬರೋ ಈಬೋ ಬನಂಜಾದಲ್ಲಿ ನೀವು ಭಾಳ ಸಸ್ತಾ ರೇಟ್ನಲ್ಲಿ ನೀವು ಈಬೋ ಗನ್ಗಳನ್ನು ಮ್ಯಾಕ್ಸ್ ಮಾಡ್ಬೋದು. ಹಾಗೆ ನಿಮಗೆ ಮುಂದೆ ಬರೋ 8th ಆ್ಯನಿವರ್ಸರಿಯಲ್ಲಿ ಕೂಡ ಒಂದು ಹೊಸ ಈಬೋ ಗನ್ ನೋಡಲಿಕ್ಕೆ ಸಿಗುತ್ತೆ, P90 ಈಬೋ ಗನ್ ಅಂತ. ಇದು ಕೂಡ ಕ್ರೇಜಿ ಆಗೈತೆ. ಅಟ್ಲೀಸ್ಟ್ ಇದು ಆಗಸ್ಟ್ ತಿಂಗಳಲ್ಲಿ ಬರ್ಬೋದು. ಹಾಗೆ ನಿಮಗೆ 8th ಆ್ಯನಿವರ್ಸರಿನ ಬಂಡಲ್ ಕೂಡ ನೋಡಲಿಕ್ಕೆ ಸಿಗುತ್ತೆ. ಅದು ಈ ರೀತಿಯಾಗಿ ನೋಡಲಿಕ್ಕೆ ಸಿಗುತ್ತೆ ನಿಮಗೆ. ಹಾಗೂ ಬೆಟಲ್ ಕಾರ್ಡ್ ಕೂಡ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ಇದು ಅವತಾರ್ ಸಿಗುತ್ತೆ ನಿಮಗೆ 8th ಆ್ಯನಿವರ್ಸರಿದ. ಈ ಗನ್ ಸ್ಕಿನ್ ಕೂಡ ಫ್ರೀಯಾಗಿ ಸಿಗುತ್ತೆ. ನೋಡಲಿಕ್ಕೆ ಸ್ವಲ್ಪ ಕ್ರೇಜಿ ಆಗಿದೆ. ಇದನ್ನು ನಿಮಗೆ ಫ್ರೀಯಾಗಿ ಕೊಡ್ಬೋದು. ಹಾಗೆ ಜೀಪ್ ಸ್ಕಿನ್ ಕೂಡ ಕ್ರೇಜಿಯಾಗಿ ಕೊಟ್ಟಿದ್ದಾರೆ ನೋಡಲಿಕ್ಕೆ. ಇಲ್ಲಿ 8 ಬರೋದು, ಅದ್ರ ಮೇಲೆ ಎಫೆಕ್ಟ್ ಹಾಕಿ ಮತ್ಲಬ್ ಅಂದರೆ ಚಲೋ ಐತಿ. ಹಾಗೆ ನಿಮಗೆ ಕಿಲಿ ಗ್ಲೂವಾಲ್ ಸ್ಕಿನ್ ಕೂಡ ಫ್ರೀಯಾಗಿ ಸಿಗುತ್ತೆ. ಹಾಗೆ ಕೂಡ ನಿಮಗೆ ಲೂಟ್ ಬಾಕ್ಸ್ ಕೂಡ ಫ್ರೀಯಾಗಿ ಸಿಗುತ್ತೆ 8th anniversary ಅಂತ ಅದ್ರ ಮೇಲೆ ಎಂಡ್ ಅಂತ ಬರೆದಿದ್ದಾರೆ. ಈಗ ನಾವು ಮುಂದಿನ ಅಪ್ಡೇಟ್ ಬಗ್ಗೆ ಮಾತಾಡೋಣ. ಸೊ ನಮ್ಮ ಮುಂದಿನ ಅಪ್ಡೇಟ್ ಬಂದುಬಿಟ್ಟು ಮಂತ್ಲಿ ಮೆಂಬರ್ಶಿಪ್. ಏನು ನಮಗೆ ಮಂತ್ಲಿ ಮೆಂಬರ್ಶಿಪ್ನಲ್ಲಿ 50% ಆಫರ್ ಸಿಗ್ತಾ ಇದೆಯಾ? ಮೊದಲು 779ಕ್ಕೆ ಸಿಗೋ ಮಂತ್ಲಿ ಮೆಂಬರ್ಶಿಪ್ ಈಗ 450ಕ್ಕೆ ಸಿಗುತ್ತೆ. ಅಂದರೆ 50% ಕೂಡ ನಮಗೆ ಆಫರ್ ನೋಡಲಿಕ್ಕೆ ಸಿಗುತ್ತೆ. ಸೊ ನಮಗೆ ನೆಕ್ಸ್ಟ್ ಅಪ್ಡೇಟ್ ಬಂದುಬಿಟ್ಟು, ನೀವೆಲ್ಲ ಕಾದು ಕುಂತಿರೋ ಅಪ್ಡೇಟ್ ಅಂದರೆ ಗೋಲ್ಡನ್ ಕ್ರಿಮಿನಲ್ ಬಂಡಲ್. ಸೊ ಇದು ಒಂದು ಬಂದುಬಿಟ್ಟು ಇವೋ ಬಂಡಲ್ ಅಂತ ಹೇಳೋಕ್ಕಾಗಲ್ಲ. ಏಕಂತಂದರೆ ಇವೋ ಬಂಡಲ್ನ ಅಷ್ಟಿದೆ ಅಲ್ಲಾಗಿರುತ್ತೆ, ಅದರೊಳಗೆ ಲುಕ್ ಚೇಂಜರ್ ಇದಿರುತ್ತೆ. ಆದರೆ ಈ ಫಸ್ಟ್ ಟೈಮ್ನಲ್ಲಿ ನಾರ್ಮಲ್ ಬಂಡಲಲ್ಲಿ ಲುಕ್ ಚೇಂಜ್ನ ಮಾಡ್ತಿರೋದು ಇದು ನಮ್ಮ ಗೋಲ್ಡನ್ ಕ್ರಿಮಿನಲ್ ಬಂಡಲ್ನಲ್ಲಿ ಕಾಣಸಿಗುತ್ತೆ ನಿಮಗೆ. ಹಾಗೆ ನಿಮಗೆ ಈ ರೀತಿಯಾಗಿರೋ ಗ್ಲೂವಾಲ್ ಸ್ಕಿನ್ ಕೂಡ ನೋಡ್ಬೋದು, ಗೋಲ್ಡನ್ ಕ್ರಿಮಿನಲ್ ಗ್ಲೂವಾಲ್ ಸ್ಕಿನ್. ಹಾಗೂ ನಿಮಗೆ ಈ ರೀತಿಯಾಗಿರುವಂಥ ಒಂದು ಏನೋ ಪ್ಯಾರಾಶೂಟ್ ಅಂದರೆ ಹೀಗೆ ನಾವು ಹೆಂಗೆ ಕುದುರೆ ಮೇಲೆ ಹೋಗ್ತೀವಿ ಅದೇ ಥರ ಇದು ನಿಮ್ಮ ಕಾರ್ನಲ್ಲಿ ಹೋಗ್ಬೋದು. ಈ ಕಾರ್ನಲ್ಲಿ ನೀವು 4 ಜನ ಸ್ಕ್ವಾಡ್ ಕೂಡ ಹೋಗ್ಬೋದು. ಇದು ಲಿಟ್ರಲಿ ಆಗಿ ಭಾಳ ಚಲೋ ಕಾಣುತ್ತೆ. ಅಂದ್ರೆ 4 ಜನ ಕುತ್ಕೊಂಡು ಹೋಗ್ಬೋದು. ನೀವು ನೋಡ್ತಿರ್ಬೋದು ಇಲ್ಲಿ. ಸೊ ಈ ಅಪ್ಡೇಟ್ ಬಂದ್ಬಿಟ್ಟು ನನಗೆ ಭಾಳ ಚಲೋ ಅನಿಸೈತಿ. ಯಾಕಂದರೆ ನಮ್ಮ ಪೂರಾ ಸ್ಕ್ವಾಡ್ ನಾವು ಒಂದೇ ಗಾಡಿಯಲ್ಲಿ ಹೋಗೋದು, ಅದು golden criminal. So next emote ಬಂದ್ಬಿಟ್ಟು ಈ ರೀತಿಯಾಗಿರುವಂಥ ಫ್ಲೈಯಿಂಗ್ ಕಾರ್ ಇಮೋಟ್ನ ನಿಮಗೆ ಫ್ರೀ ಡೈಮಂಡ್ನಲ್ಲೇ ಸಿಗುತ್ತೆ. ಇದು ಬಂದ್ಬಿಟ್ಟು ಗೋಲ್ಡನ್ ಕ್ರಿಮಿನಲ್ ಕೆಟಗರಿನಲ್ಲೇ ಬರುತ್ತೆ ಈ ರೀತಿಯಾಗಿ. ಮತ್ತೆ ನಿಮಗೆ ಒಂದು ಕಟಾನ ಸ್ಕಿನ್ ಫ್ರೀಯಾಗಿ ಸಿಗುತ್ತೆ. ಅದ್ರ ಜೋಡಿಗೆ ಗೋಲ್ಡನ್ ರೈನ್ ಇಮೋಟ್ ಕೂಡ ನಿಮಗೆ ಫ್ರೀಯಾಗಿ ಸಿಗುತ್ತೆ. ನೀವೇನಾದರೂ ಒಬ್ಬ ಕೂಡ ಎಮೋಟ್ ಮಾಡಿದರೆ ನೀವು ಅಷ್ಟು ಗ್ರೂಪ್ ಕೂಡ ಈ ಇಮೋಟ್ನ ಮಾಡ್ಬೋದು. ಸೊ ನಮ್ಮ ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಫ್ರೀಯಾಗಿ ಸಿಗುವಂಥ ಇಮೋಟ್, ಓಕೆನಾ? ನಮ್ಮ ಫ್ರೀಯಾಗಿರುವಂಥ ಸಿಗೋ ಇಮೋಟ್ ಈ ರೀತಿಯಾಗಿ ನಿಮಗೆ ಸಿಗುತ್ತೆ. ಸೊ ನಮ್ಮ ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಮ್ಯಾಜಿಕ್ ಕ್ಯೂಬ್. 8th ಆ್ಯನಿವರ್ಸರಿಯಲ್ಲಿ ನಮಗೆ ಒಂದು ಮ್ಯಾಜಿಕ್ ಕ್ಯೂಬನ್ನು ಫ್ರೀಯಾಗಿ ಕೊಡ್ತಾರೆ. ಅದು ಎಲ್ಲ ಆ್ಯನಿವರ್ಸರಿ ಟೈಮ್ನಲ್ಲಿ ಕೊಡ್ತಾರೆ. ಸೊ ನಮ್ಮ ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಏನೂ ಇಲ್ಲ, ಯಾಕೆಂದರೆ ನಮಗೆ ಈಗ ಇಷ್ಟೇ ಗೊತ್ತಾಗಿರೋದು ಅಪ್ಡೇಟ್ಗಳು. ಹಾಗೆ ಮುಂದೆ ಯಾವುದಾದ್ರೂ ಅಪ್ಡೇಟ್ಗಳು ಬಂದರೆ ನಾವು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆ ಮುಂದೆ ಬರುವಂಥ ಅಪ್ಡೇಟ್ಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ.